ನಮ್ಮ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಾಡೋಜ ಬರಗೂರು ಮೇಷ್ಟ್ರ ಬಳಗ ಈ ಎರಡು ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಸಮುದಾಯದತ್ತ ಸಿನಿಮಾ ಅನ್ನೋ ಒಂದು ಕ್ಯಾಪ್ಷನ್ ಅಡಿಯಲ್ಲಿ, ಈ ಒಂದು ಶಿರೋನಾಮೆ ಅಡಿಯಲ್ಲಿ ಈ ನಾಡಿನ ದಿಗ್ಗಜರು, ಸಾಹಿತ್ಯ ಲೋಕದ ಪ್ರಕಾಂಡ ಪಂಡಿತರು, ಚಲನಚಿತ್ರ ಸಾಹಿತಿಗಳು, ನಿರ್ದೇಶಕರು ಆಗಿರ್ತಕ್ಕಂಥ ನಮ್ಮ ಶಿರಾ ತಾಲೂಕಿನ ಬರಗೂರು ರಾಮಚಂದ್ರಪ್ಪನವರು ಅವರ ಕೃತಿ, ಅವರ ನಿರ್ದೇಶನದ ಸ್ವಪ್ನ ಮಂಟಪ ಚಿತ್ರಯಾತ್ರೆಯನ್ನು ಕಾರ್ಯಕ್ರಮದಡಿ ನಾಳೆ 10:30ಗೆ ನಮ್ಮ ಶಿರಾನಗರದ ಭಾಗ್ಯಲಕ್ಷ್ಮಿ ಚಿತ್ರಮಂದಿರದಲ್ಲಿ ಈ ಚಿತ್ರ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದೀವಿ. ಅದಕ್ಕೂ ಮುನ್ನ ಏನಪ್ಪ ಅಂದರೆ, ನಾವು ನಮ್ಮ ಶಿರಾ ತಾಲೂಕಿನಲ್ಲಿ ಇದಕ್ಕೆ ಸಾಕಷ್ಟು ಪ್ರಚಾರ ಕೊಡಬೇಕು. ಜನಗಳನ್ನ ಸಮುದಾಯದತ್ತ ಸಿನಿಮಾ ಅನ್ನೋ ಒಂದು ಟೈಟ್ಲ್ ಕೆಳಗಡೆಗೆ ಆ ಟೈಟ್ಲಿಗೆ ಅನ್ವಯವಾಗಿ ನಾವು ಸಮುದಾಯವನ್ನು ಚಿತ್ರಮಂದಿರ ಹತ್ರ ಎಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರೆಸ್ ಮೀಟ್ ನಾವು ಕರೆದಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಶಿರಾ ತಾಲೂಕಿನವರೇ ಆಗಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪನವರ ಸಿನಿಮಾ ಈ ಸ್ಥಳೀಯವಾಗಿ ಅದಕ್ಕೆ ಹೆಚ್ಚು ಪ್ರಚಾರ ಸಿಗಬೇಕು. ಆಮೇಲೆ ಹೆಚ್ಚು ಜನಗಳು ಆ ಸಿನಿಮಾ ನೋಡಬೇಕು, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗಬೇಕು ರಾಜ್ಯ ಮಟ್ಟದಲ್ಲಿ. ಯಾಕಂದರೆ ರಾಜ್ಯ ಮಟ್ಟದಲ್ಲಿ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಭಾಳ ಒಂದು ಇವರ ಒಂದು ಕನಸಿನ ಚಿತ್ರ, ಭಾಳ ತುಂಬ ಇದ್ರ ಬಗ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಚಿತ್ರವನ್ನು ಯಶಸ್ಸುಗೊಳಿಸೋದು ನಮ್ಮೆಲ್ಲರ ಕರ್ತವ್ಯ. ಯಾಕಂದರೆ ಇವತ್ತು ಬರಗೂರು ಶಿರಾ ತಾಲೂಕು ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ. ಅದಕ್ಕೆ ನಮ್ಮ ಬರಗೂರು ರಾಮಚಂದ್ರಪ್ಪರು ಮುಖ್ಯವಾಗಿ ಕಾರಣ. ಅವ್ರಿಗೆ ಅವರೆಲ್ಲೇ ಹೋದ್ರು ಅವರು ಬರಗೂರು ಶಿರಾ ಅಂತ ಹೇಳಿ ಅವರು ಭಾಷಣ ಮಾಡ್ತಾರೆ ತಮ್ಮ ಮಾತಿನ ಮುಖಾಂತರ. ಬರಗೂರು, ಶಿರಾ, ತುಮಕೂರು, ಆಮೇಲೆ ನಾನು ಕರ್ನಾಟಕದ ಅಂತ ಹೇಳ್ಕೊಂತಾರೆ. ಆ ಒಂದು ಹೆಮ್ಮೆ, ಆ ಒಂದು ಪ್ರೀತಿ, ಅಭಿಮಾನ, ಆ ಒಳಗಡೆ ಇರ್ತಕ್ಕಂಥ ಒಂದು ನಾನು ನನ್ನೂರು ಅನ್ನೋ ಕಾಳಜಿ ನಿಜವಾಗ್ಲೂ ನಾವೆಲ್ಲ ಅದಕ್ಕೆ ತಕ್ಕನಾಗೆ ನಾವು ಕೂಡ ಸ್ಪಂದಿಸ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನೀವೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಹೆಚ್ಚು ಹೆಚ್ಚು ಪ್ರಚಾರ ಕೊಟ್ಟು ನಿಮ್ಮ ಸ್ನೇಹಿತರನ್ನಾಗ್ಲಿ, ನಿಮ್ಮ ಮನೆ, ನಿಮ್ಮ ಮಕ್ಕಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿನ ಹೆಚ್ಚು ಹೆಚ್ಚು ಸಿನಿಮಾಕ್ಕೆ ಕರ್ಕೊಂಬರ್ಬೇಕು. ಈ ಮುಖಾಂತರ ಹೆಚ್ಚು ಪ್ರಚಾರ ಸಿಗಬೇಕು. ರಾಜ್ಯ ಮಟ್ಟದಲ್ಲಿ ಇದು ಹೆಚ್ಚು ಚರ್ಚೆಗೆ ಆಗಬೇಕು. ಇತ್ತೀಚೆಗೆ ನಾವೆಲ್ಲ ನೋಡಿರ್ಬೋದು, ಸು ಫ್ರಮ್ ಸೋ ಸಿನಿಮಾ ಹೆಚ್ಚು ಹೇಗೆ ಸೋಷಿಯಲ್ ಮೀಡಿಯಾದಾಗೆ ಎಷ್ಟು ಅದಕ್ಕೆ ಪ್ರಚಾರ ಕೊಟ್ಟರು, ಏನಾಯ್ತು ಅನ್ನೋದು ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ಇವತ್ತು ಪ್ರಚಾರಕ್ಕೆ ಇರ್ತಕ್ಕಂಥ ವ್ಯಾಲ್ಯೂ, ಅದರಿಂದ ಏನಾಗುತ್ತೆ ಅನ್ನೋದು ಭಾಷೆ ಇದು ಪ್ರಚಾರ. ನೀವೆಲ್ಲ ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ದೃಶ್ಯ ಮಾಧ್ಯಮ ಇರ್ಬೋದು, ಹೆಚ್ಚು ಹೆಚ್ಚು ಪ್ರಚಾರ ಕೊಡ್ರಿ. ನಮ್ಮ ಜೊತೆ ನೀವು ಕೈ ಜೋಡಿಸ್ರಿ. ಆಮೇಲೆ ಎಲ್ಲರೂ ಸಿನಿಮಾ ಬರ್ರಿ ಅಂತ ನಾನು ಈ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಕಾರ್ಯಕ್ರಮ ಯಶಸ್ವಿ ಆಗಲಿ. ನಾಳೆ ಎಲ್ಲರೂ ಮಾಡಿ, ಎಲ್ಲರೂ ಬನ್ನಿ, ಒಳ್ಳೆ ಸುದ್ದಿ ಮಾಡ್ರಿ ಅಂತೇಳಿ ನಿಮಗೆ ಹೇಳ್ತಾ ನಿಮಗೆಲ್ಲ ಒಂದು ಸ್ಥಾನ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರಗಳು. ಈಗಾಗಲೇ ಬರಗೂರು ಮೇಷ್ಟ್ರು ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ನರೇಶ್ ಬಾಬುರವರು ಸಾಕಷ್ಟು ವಿಚಾರಗಳನ್ನ ತಮ್ಮ ಮುಂದೆ ಹೇಳಿದ್ದಾರೆ. ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳು, ಸಂಸ್ಕೃತಿ ಚಿಂತಕರು ಮತ್ತು ಚಲನಚಿತ್ರ ನಿರ್ದೇಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ನಾಡೋಜ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರ ನಿರ್ದೇಶನದ ಸ್ವಪ್ನ ಮಂಟಪ ಚಿತ್ರಯಾತ್ರೆ ನಾಳೆ ನಮ್ಮ ಶಿರಾ ತಾಲೂಕಿನ ಶಿರಾನಗರದ ಭಾಗ್ಯಲಕ್ಷ್ಮಿ ಚಲನಚಿತ್ರದಲ್ಲಿ ಉದ್ಘಾಟನೆಯಾಗ್ತಾ ಇದೆ. ಇದು ನಮ್ಮ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಾಡೋಜ ಬರಗೂರು ಮೇಷ್ಟ್ರು ಬಳಗದ ಸಹಯೋಗದೊಂದಿಗೆ ನಮ್ಮ ತಾಲೂಕಿನಲ್ಲಿ ಉದ್ಘಾಟನೆಗೊಳ್ಳಲಿದೆ. ಇದರ ಮುಖ್ಯ ಉದ್ದೇಶ ನಮ್ಮ ಬರಗೂರು ಸರ್ ಅವರ ಒಂದು ಚಿತ್ರ, ಕಲಾತ್ಮಕ ಚಿತ್ರ ಪರಿಕಲ್ಪನೆ. ಏಕೆಂತಂದ್ರೆ ಕಲಾತ್ಮಕ ಚಿತ್ರಗಳನ್ನ ನೋಡುವಂತಹ ಜನರ ಸಂಖ್ಯೆ ತುಂಬಾ ಕ್ಷೀಣಿಸ್ತಾ ಇರ್ತಕ್ಕಂಥದ್ದು ಒಂದು ದುರ್ದೈವದ ಸಂಗತಿ. ಹಾಗಾಗಿ ಬರಗೂರ್ ಸರ್ ಅವರ ಒಂದು ಆಶಯ, ಇದನ್ನ ಜನಗಳ ಬಳಿಗೆ ಕೊಂಡೊಯ್ಬೇಕು, ಗ್ರಾಮೀಣ ಪ್ರದೇಶಗಳಿಗೆ ಈ ಚಿತ್ರಯಾತ್ರೆ ತಲುಪಬೇಕು, ಅದರ ಬಗ್ಗೆ ಅರಿವು ಮೂಡಿಸ್ಬೇಕು, ಅದರ ಮಹತ್ವದ ಬಗ್ಗೆ ಜನರಿಗೆ ಗೊತ್ತಾಗಬೇಕು ಅಂತಕ್ಕಂಥ ಸಲುವಾಗಿ ಬರಗೂರ್ ಸರ್ ಅವರು ಈ ಏನು ಚಿತ್ರಯಾತ್ರೆ ಸ್ವಪ್ನ ಮಂಟಪ ಸಿನಿಮಾ ಸಮುದಾಯದತ್ತ ಚಿತ್ರಯಾತ್ರೆ ಅಂದ್ರೆ, ಸಮುದಾಯದತ್ತ ಅಂತಂದ್ರೆ ಹಳ್ಳಿ ಜನರಿಗೆ ಅದು ತಲುಪಬೇಕು ಅಂತಕ್ಕಂಥ ಪರಿಕಲ್ಪನೆ ಅವ್ರದ್ದಾಗಿರ್ತದೆ. ಹಾಗಾಗಿ ಇದನ್ನ ಮೊದಲು ತುಮಕೂರು ಜಿಲ್ಲೆನಲ್ಲಿ, ತುಮಕೂರು ನಗರದಲ್ಲಿ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದಿತ್ತು. ಆದ್ರೆ ನಾವು ಸ್ವಲ್ಪ ಯೋಚನೆ ಮಾಡಿದ್ವಿ. ಇಡೀ ನಾಡು ಬರಗೂರ್ ಸರ್ ಅವರ ಒಂದು ಕೊಡುಗೆ, ವಿಶೇಷವಾಗಿ ನಮ್ಮ ನಾಡು, ನುಡಿ, ಸಂಸ್ಕೃತಿ ಮತ್ತು ಸಾಹಿತ್ಯ ಲೋಕಕ್ಕೆ ಅವರ ಕೊಡುಗೆಯನ್ನ ಇಡೀ ಕರ್ನಾಟಕ ರಾಜ್ಯ ಕೊಂಡಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮೊದಲು ನಮ್ಮ ತಾಲೂಕಿನಲ್ಲಿ, ಬರಗೂರ್ ಸರ್ ಅವರು ಹುಟ್ಟಿದಂತ ತಾಲೂಕಿನಲ್ಲಿ ಗುರುತಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಶಯ. ಹಾಗಾಗಿ ನಮ್ಮ ಶಿರಾನಗರದಲ್ಲಿ ಮೊದಲು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಸಲುವಾಗಿ, ತುಮಕೂರು ಜಿಲ್ಲೆನಲ್ಲಿ ಶಿರಾನಗರದಲ್ಲಿ ಮೊದಲು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ಸಲುವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬರಗೂರ್ ಮೇಷ್ಟ್ರು ಬಳಗ ಮತ್ತು ಅವರೆಲ್ಲ ಅಭಿಮಾನಿಗಳು ಸೇರ್ಕೊಂಡು ಒಂದು ನಿರ್ಧಾರಕ್ಕೆ ಬಂದು ಇದನ್ನ ಭಾಗ್ಯಲಕ್ಷ್ಮಿ ಥಿಯೇಟರ್ನಲ್ಲಿ ನಾಳೆ ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆ 9:45ಕ್ಕೆ, 9:30ಕ್ಕೆ ಉದ್ಘಾಟನೆ ಆಗ್ತಾ ಇದೆ. ಉದ್ಘಾಟನೆ ನಂತರ ಚಲನಚಿತ್ರ ಪ್ರಾರಂಭ ಆಗ್ತದೆ. ಇದಕ್ಕೆ ನಮ್ಮ ಜಯಚಂದ್ರ ಸರ್ ಅವರು, ಕರ್ನಾಟಕ ಸರ್ಕಾರದ ವಿಶೇಷ ದೆಹಲಿ ಪ್ರತಿನಿಧಿಗಳು, ಮಾನ್ಯ ಶಾಸಕರು ಉದ್ಘಾಟನೆ ಮಾಡ್ತಾರೆ. ಆಶಯ ನುಡಿಯನ್ನ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಸಮುದಾಯದತ್ತ ಸಿನಿಮಾ ಪರಿಕಲ್ಪನೆಯ ರೂವಾರಿಗಳು ಅವರ ಆಶಯ ನುಡಿಗಳನ್ನ ನುಡಿತಾರೆ. ಮುಖ್ಯ ಅತಿಥಿಗಳಾಗಿ ಸುಂದರರಾಜ್ರವರು, ಪ್ರಸಿದ್ಧ ಕಲಾವಿದರು, ಸಿನಿಮಾ ನಟರು, ಮತ್ತು ಆರ್ ಉಗ್ರೇಶ್ ರವರು, ಖ್ಯಾತ ನೇತಾರರು, ನಾಯಕರು, ಮತ್ತು ಅಧ್ಯಕ್ಷತೆಯನ್ನು ಚಿದಾನಂದ ಎಂ ಗೌಡ, ವಿಧಾನ ಪರಿಷತ್ತಿನ ಸದಸ್ಯರು, ವಿಶೇಷ ಉಪಸ್ಥಿತಿಯಾಗಿ ಎ.ಎಂ. ಬಾಬುರವರು, ಚಿತ್ರದ ನಿರ್ಮಾಪಕರವರು, ಅವರು ಸಹ ಆಗಮಿಸ್ತಾ ಇದ್ದಾರೆ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ನಾನು ಮತ್ತೆ ನಮ್ಮ ನರೇಶ್ ಬಾಬುರವರು ಉಪಸ್ಥಿತರಿರ್ತೀವಿ. ಉದ್ಘಾಟನೆ ಆದ ನಂತರ ಚಿತ್ರ ಪ್ರದರ್ಶನ ಆಗ್ತದೆ. ಸಾಕಷ್ಟು ಜನ, ಸುಮಾರು ಒಂದು 500-600 ಜನ ಅಭಿಮಾನಿಗಳು, ಸಿನಿಮಾ ಅಭಿಮಾನಿಗಳು ಈ ಸಿನಿಮಾ ನೋಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ರಿಗೂ ಸಹ ಧನ್ಯವಾದಗಳು. ತಾವು ಸಾಕಷ್ಟು ಇದಕ್ಕೆ ಪ್ರಚಾರವನ್ನು ನೀಡಬೇಕು, ತಾವು ಸಹ ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.